ಆತ್ಮೀಯರೇ, ರ್ಯಾಂಕ್ ಕಷ್ಟವೇನಲ್ಲ ಅನ್ನುವ ವಿಡಿಯೋ ಮಾಲಿಕೆಯ ಮೂರನೆಯ ಸಂಚಿಕೆಗೆ ತಮಗೆಲ್ಲರಿಗೂ ಆತ್ಮೀಯ ಸ್ವಾಗತವನ್ನು ಬಯಸ್ತಾ ಇದೆ. ಮೊದಲನೆಯ ಸಂಚಿಕೆಯಲ್ಲಿ ರ್ಯಾಂಕ್ ಬೇಕು ಅಂದರೆ ನಾಲ್ಕು ಪಿಗಳು ಬೇಕು ಅನ್ನೋದನ್ನು ನಾವು ನೋಡಿದ್ವಿ. ಅದರಲ್ಲಿ ಮೊದಲನೆಯ ಪಿ ಪರ್ಪಸ್ ಅನ್ನುವ ವಿಷಯದ ಬಗ್ಗೆ ಎರಡನೆಯ ಸಂಚಿಕೆಯಲ್ಲಿ ನೋಡಿದ್ವಿ. ಅಂದರೆ ವೈ, ಯಾಕೆ ಬೇಕು ನನಗೆ, ಎಲ್ಲಿಯ ತನಕ ನನಗೆ ಬೇಕೇ ಬೇಕು ಅನ್ನೋದು ಗೊತ್ತಾಗೋದಿಲ್ವೋ ಮತ್ತು ಯಾಕೆ ಬೇಕು ಅನ್ನೋದು ಗೊತ್ತಾಗೋದಿಲ್ವೋ ಅಲ್ಲಿಯ ತನಕ ಮಕ್ಕಳು ಓದಲ್ಲ, ರ್ಯಾಂಕಿಗಾಗಿ ಪ್ರಯತ್ನ ಪಡಲ್ಲ ಅನ್ನೋದನ್ನು ನೋಡಿದ್ವಿ. ಒಂದು ತುಂಬ ಸುಂದರವಾದ ಚೀನಾದ ಗಾದೆ ಮಾತಿದೆ, ಅದನ್ನು ನೆನಪು ಮಾಡಿಕೊಳ್ಳೋಣ. ಬಾಯಾರಿಕೆ ಆಗಿರುವಂತಹ ಇಪ್ಪತ್ತು ಕುದುರೆಗಳನ್ನ ಒಬ್ಬನೇ ಬೇಕಾದ್ರೆ ಕರ್ಕೊಂಡು ಹೋಗಿ ನೀರು ಕುಡಿಸಿ ಕರ್ಕೊಂಡು ಬರಬಹುದಂತೆ. ಬಾಯಾರಿಕೆ ಆಗಿರುವ ಇಪ್ಪತ್ತು ಕುದುರೆಗಳನ್ನ ಒಬ್ಬನೇ ಬೇಕಾದರೂ ನೀರು ಕುಡಿಸಬಹುದು. ಆದರೆ ಯಾವ ಕುದುರೆಗೆ ಬಾಯಾರಿಕೆಯೇ ಆಗಿಲ್ಲವೋ ಅಂತಹ ಒಂದು ಕುದುರೆಯನ್ನ ಇಪ್ಪತ್ತು ಜನ ತಗೊಂಡು ಹೋದ್ರೂ ನೀರು ಕುಡಿಸ್ಲಿಕ್ಕೆ ಆಗಲ್ಲ ಅಂತ ಹೇಳ್ತಾರೆ. ನಿಮ್ಮಲ್ಲಿ ಎಷ್ಟು ಜನ ಅದಕ್ಕೆ ಒಪ್ಕೊಳ್ತೀರಿ ಅಂತ ಯೋಚನೆ ಮಾಡಿ. ಅದು ಸತ್ಯವೂ ಹೌದು. ಯಾಕಂದ್ರೆ ಆ ಕುದುರೆಗೆ ಬಾಯಾರಿಕೆ ಆಗಿಲ್ಲ. ಯಾವ ಮಕ್ಕಳಿಗೆ ಬಾಯಾರಿಕೆ ಆಗಿಲ್ವೋ ಅವರು ತಂದೆ ತಾಯಿ ಆಗಲಿ, ಟೀಚರ್ಸ್ ಆಗಲಿ, ಬೇರೆಯವರಾಗಲಿ ಎಷ್ಟು ಹೇಳಿದರೂ ಓದೋದಿಲ್ಲ ಅಥವಾ ಸರಿಯಾಗಿ ಓದೋದಿಲ್ಲ. ಸೊ ಮಕ್ಕಳೇ, ಮೊದಲನೇದಾಗಿ ನಿಮ್ಮಲ್ಲಿ ಬಾಯಾರಿಕೆಯನ್ನು ಬೆಳೆಸ್ಕೊಳ್ಳಿ. ನಾನು ಸಾಧಿಸ್ಬೇಕು, ನಾನು ರ್ಯಾಂಕ್ ಬರಬೇಕು, ನಾನು ಓದಬೇಕು, ನಾನೇನಾದರೂ ಮಾಡಬೇಕು ಅನ್ನುವ ಹಂಬಲ, ತುಡಿತ, ಪ್ಯಾಷನ್ ನಿಮಗಿದ್ರೆ ಮಾತ್ರ ನೀವು ಓದ್ತೀರಾ. ಅದನ್ನೇ ಪರ್ಪಸ್ ಅಲ್ಲಿ ನೋಡಿದ್ವಿ. ಎರಡನೆಯ ಪಿ, ಅದಕ್ಕಿಂತ ಮುಖ್ಯವಾದದ್ದು ಪ್ರಿಪರೇಷನ್. ಪ್ರಿಪರೇಷನ್ ಅಂದರೆ ಸಿದ್ಧತೆ. ಒಂದು ಸಿನಿಮಾಗೆ ಹೋಗ್ಬೇಕಾದ್ರೆ ಸಿದ್ಧತೆ ಮಾಡ್ತೇವೆ, ಒಂದು ಟೂರ್ಗೆ ಹೋಗ್ಬೇಕಾದ್ರೆ ಸಿದ್ಧತೆ ಮಾಡ್ತೇವೆ, ಎಲ್ಲದಕ್ಕೂ ಸಿದ್ಧತೆ ಮಾಡ್ತೇವೆ. ಆದರೆ ಪರೀಕ್ಷೆಗೆ ಯಾವ ರೀತಿಯ ಸಿದ್ಧತೆ ಮಾಡಿಕೊಳ್ಳಬೇಕು ಅನ್ನೋದು ತುಂಬ ಮುಖ್ಯ. ಸಾಮಾನ್ಯವಾಗಿ ಶಾಲೆಗಳಿಗೆ ಹೋದಾಗ ನಾನು ಮಕ್ಕಳಿಗೆ ಕೇಳ್ತೀನಿ, are you preparing for exams ಅಂತ ಕೇಳ್ತೀನಿ. ಮಕ್ಕಳೇ, ನೀವು ಪರೀಕ್ಷೆಗೆ ಸಿದ್ಧವಾಗ್ತಾ ಇದ್ದೀರಾ ಅಂತಂದಾಗ ಕೆಲವರು ಕೈ ಎತ್ತುತ್ತಾರೆ. ಹೇಗೆ ಸಿದ್ಧವಾಗ್ತಾ ಇದ್ದೀರಾ ಅಂತ ಕೇಳಿದ್ರೆ, ಕ್ವಶನ್ ಬ್ಯಾಂಕ್ ಸೆಟ್ ತಗೊಂಡಿದ್ದೀನಿ, ಮೆಟೀರಿಯಲ್ ತಗೊಂಡಿದ್ದೀನಿ, ಬರೀತೀನಿ, ಓದ್ತೀನಿ ಅಂತ ಹೇಳ್ತಾರೆ. ಅದು ಒಂದು ಹಂತದ ಸಿದ್ಧತೆ ಮಾತ್ರ. ಯಾವುದೇ ಕೆಲಸಕ್ಕೆ, ಬರೀ ಪರೀಕ್ಷೆಗೆ ಅಂತ ಮಾತ್ರ ನಾನು ಹೇಳ್ತಾ ಇಲ್ಲ, ಅಥವಾ ಬರೀ ಎಸ್ ಎಸ್ ಎಲ್ ಸಿ ಪರೀಕ್ಷೆಗೆ ಅಂತ ಹೇಳ್ತಾ ಇಲ್ಲ. ಯಾವುದೇ ಕೆಲಸದಲ್ಲಿ ನಾವು ಅತ್ಯಂತ ಯಶಸ್ವಿಗಳಾಗಬೇಕಾದ್ರೆ ಆರು ರೀತಿಯ ಸಿದ್ಧತೆಗಳು ಇರಬೇಕು. ಅದರಲ್ಲಿ ಮೊದಲನೇದು ಇವತ್ತು ನಾವು ನೋಡ್ತಾ ಇದ್ದೇವೆ, ಅದುವೇ ಫಿಸಿಕಲ್ ಪ್ರಿಪರೇಷನ್, ಅಂದರೆ ದೈಹಿಕ ಸಿದ್ಧತೆ. ಪರೀಕ್ಷೆಗೆ ಸಂಬಂಧಪಟ್ಟ ಹಾಗೆ ಮಾತಾಡೋಣ. ಪರೀಕ್ಷೆಯಲ್ಲಿ ನಿಮ್ ನಮಗೆ ರ್ಯಾಂಕ್ ಬೇಕು, ನಾವೆಲ್ಲ ಮಾತಾಡ್ತಾ ಇರೋದು ನಮಗೆ ರ್ಯಾಂಕ್ ಬೇಕು ಅಂತ. ರ್ಯಾಂಕ್ ಬರಬೇಕು ಅಂದ್ರೆ ಏನ್ ಮಾಡಬೇಕು ಅಂತ ಕೇಳಿದ್ರೆ ಓದಬೇಕು ಅಂತ ಹೇಳ್ತಾರೆ. ಬರೇ ಓದಿದ್ರೆ ರ್ಯಾಂಕ್ ಬರಲ್ಲ.
ಪರೀಕ್ಷೆಯ ದಿನ ಮೂರು ಗಂಟೆಗಳ ಕಾಲ ಪರೀಕ್ಷಾ ಕೇಂದ್ರದಲ್ಲಿ ನಿಮಗೆ ನಿಗದಿಪಡಿಸಿದ ಸ್ಥಳದಲ್ಲಿ ಕೂತ್ಕೊಳ್ಬೇಕು. ಕನಿಷ್ಠ ಎರಡೂವರೆ ಅಥವಾ ಎರಡು ಮುಕ್ಕಾಲು ಗಂಟೆಗಳ ಕಾಲ ಬರಿಬೇಕು. ನೋಡಿ, ಎರಡು ಕೆಲಸ ಮುಖ್ಯವಾಗಿ ಆಗಬೇಕು, ಕೂತ್ಕೊಳ್ಬೇಕು ಮತ್ತು ಬರಿಬೇಕು. ಹಾಗಾದ್ರೆ ಮಾತ್ರ ನಿಮಗೆ ಮಾರ್ಕ್ಸ್ ಬರುತ್ತೆ. ಬರೇ ಓದಿದ್ರೆ, ಬರೇ ಕಲ್ತ್ರೆ ಬರಲ್ಲ. ಹಾಗೆ ಕೂತ್ಕೊಳ್ಬೇಕಾದ್ರೆ, ಹಾಗೆ ಬರಿಬೇಕಾದ್ರೆ ನಮ್ಮ ದೇಹ ನಮಗೆ ಸಹಕರಿಸಬೇಕು. ಹಾಗೆ ನಮ್ಮ ದೇಹ ನಮಗೆ ಸಹಕರಿಸುವುದಕ್ಕೆ ನಾವು ಸಿದ್ಧತೆಯನ್ನ ಮಾಡಿಕೊಳ್ಳದೇ ಇದ್ರೆ ಪರೀಕ್ಷೆಯಲ್ಲಿ ಸರಿಯಾದ ಅಂಕಗಳು ಬರಲ್ಲ. ದೈಹಿಕ ಸಿದ್ಧತೆ ಅಂತ ಹೇಳಿದಾಗ ಅದರಲ್ಲಿ ಅನೇಕ ಅಂಶಗಳು ಬರ್ತವೆ. ಮೊದಲನೇದು ದೇಹವನ್ನು ಸಿದ್ಧಗೊಳಿಸಿಕೊಳ್ಳೋದು. ದೇ ಆ ಇನ್ನು ಮುಂದೆ ಮಕ್ಕಳೇ, ನಿಮಗೊಂದು ಟಾಸ್ಕ್ ಹೇಳ್ತಿದ್ದೀನಿ, ದಯವಿಟ್ಟು ಗಮನಿಸಿ. ನೀವು ಯಾವ ಜಾಗದಲ್ಲಿ ಓದ್ತಾ ಇದ್ದೀರೋ ಒಂದು ಜಾಗವನ್ನು ನಿಗದಿ ಮಾಡಿಕೊಳ್ಳಿ. ಇನ್ನು ಮುಂದೆ ಆ ಜಾಗದಲ್ಲಿ ಕೂತ್ಕೊಂಡಾಗ ಸಾಧ್ಯವಾದಷ್ಟು ಆ ಜಾಗದಿಂದ ಅಲ್ಲಾಡದ ಹಾಗೆ ಆ ಕಡೆ ಈ ಕಡೆ ಹೋಗೋದು, ಸ್ವಲ್ಪ ಹೊತ್ತಾದ ತಕ್ಷಣ ಓಡಾಡೋದು, ಇವ್ಯಾವುದನ್ನು ಮಾಡಬೇಡಿ. ಒಂದು ಜಾಗದಲ್ಲಿ ಕನಿಷ್ಠ ಮೂವತ್ತು ನಿಮಿಷ ನಿಧಾನಕ್ಕೆ ಆ ಸಮಯವನ್ನು ಜಾಸ್ತಿ ಮಾಡ್ಕೊಳ್ತಾ ಬನ್ನಿ. ಒಂದು ಗಂಟೆ, ಒಂದೂವರೆ ಗಂಟೆ, ಎರಡು ಗಂಟೆ ಮಾಡ್ಕೊಳ್ತಾ ಬನ್ನಿ. ನಿಮ್ಮ ಏನಂತಾರೆ ಆ ಕುಳಿತುಕೊಳ್ಳುವ ಅಚಲತೆಯನ್ನ, ಆ ಸಾಮರ್ಥ್ಯವನ್ನ ಜಾಸ್ತಿ ಮಾಡ್ಕೊಳ್ತಾ ಬನ್ನಿ. ಆಗ ನಿಮ್ಮ ದೇಹ ನಿಮಗೆ ಒಂದು ಸಪೋರ್ಟ್ ಮಾಡುತ್ತೆ. ಉದಾಹರಣೆ ಕೊಡಬೇಕು ಅಂದ್ರೆ, ಸಾಮಾನ್ಯವಾಗಿ ಮಕ್ಕಳು ಹೇಳ್ತಾರೆ, ನಾನು ಓದ್ಲಿಕ್ಕೆ ಕುತ್ಕೋತೀನಿ, ನನಗೆ ಏನು ಮನಸ್ಸು ಒಂದು ಕಡೆ ಇರಲ್ಲ, ಮನಸ್ಸು ಬೇರೆ ಬೇರೆ ಕಡೆ ಹೋಗುತ್ತೆ, ನಾನು ಓದ್ತೀನಿ, ನಂಗೆ ನೆನಪಿರಲ್ಲ ಅಂತ ಹೇಳ್ತಾರೆ. ಯಾಕೆ ಅಂತ ಕೇಳಿದ್ರೆ ಅದರಲ್ಲಿ ಮಾನಸಿಕ ಬೌದ್ಧಿಕ ಅಂಶಗಳು ಬೇಕಾದಷ್ಟಿದೆ. ಆದರೆ ದೈಹಿಕವಾಗಿ ತಗೊಂಡಾಗ ಒಂದು ಬಾಟಲ್ ಇದೆ ಅಂತ ತಿಳ್ಕೊಳ್ಳಿ. ಆ ಬಾಟಲ್ ಒಂದು ನೀರಿದೆ. ನಾನು ಬಾಟಲ್ ಅನ್ನ ಹೊರಗಡೆಯಿಂದ ಹೀಗೆ ಮೇಲ್ಗಡೆಯಿಂದ ಅಲ್ಲಾಡಿಸಿದ್ರೆ ಒಳಗಡೆ ಇರುವ ನೀರು ಅಲ್ಲಾಡುತ್ತೆ. ನಾನು ಓದ್ಲಿಕ್ಕೆ ಕುತ್ಕೊಂಡಾಗ ದೇಹವನ್ನು ಅಲ್ಲಾಡಿಸಿದ್ರೆ, ಬರೀಲಿಕ್ಕೆ ಕುತ್ಕೊಂಡಾಗ ದೇಹ ಅಲ್ಲಾಡಿದ್ರೆ ನನ್ನ ಮನಸ್ಸು ಕೂಡ ಅಲ್ಲಾಡುತ್ತೆ. ಮನಸ್ಸು ಅಲ್ಲಾಡಿದಾಗ ಅದರಲ್ಲಿ ಕಲ್ತಿರೋದು ಅಲ್ಲಾಡುತ್ತೆ. ದಯವಿಟ್ಟು ಮಕ್ಕಳೇ, ಇವತ್ತಿಂದ ಸ್ಥಿರವಾದ ಸುಖವಾದ ಭಂಗಿಯನ್ನ ಅಳವಡಿಸ್ಕೊಳ್ತಾ ಬನ್ನಿ. ಅದು ಮೊದಲನೆಯ ದೈಹಿಕ ಸಿದ್ಧತೆ. ಎರಡನೇದು, ನಿಮ್ಮ ಆಹಾರದ ಕಡೆ ಗಮನ ಕೊಡಿ. ಸಾಧ್ಯವಾದಷ್ಟು ಸಾತ್ವಿಕ ಆಹಾರವನ್ನು ತಗೊಳ್ಳಿ. ಜಂಕ್ ಫುಡ್ ಅನ್ನ ಪರೀಕ್ಷೆ ಮುಗಿಯುವ ತನಕ ಮುಟ್ಲೇಬೇಡಿ. ದಯವಿಟ್ಟು ಸಾಧ್ಯವಾದಷ್ಟು ಮುಟ್ಲೇಬೇಡಿ. ಪರೀಕ್ಷೆ ಮುಗಿಯುವ ತನಕ ಅಂತೂ ಜಂಕ್ ಫುಡ್ ಇಂದ ದೂರ ಇರಿ. ಹೆಚ್ಚು ನೀರು ಕುಡೀರಿ. ಹಣ್ಣುಗಳನ್ನ, ತರಕಾರಿಯನ್ನ ಹೆಚ್ಚು ಹೆಚ್ಚು ಸೇವಿಸಿ. ಆಹಾರವನ್ನ ಸರಿಯಾಗಿ ತೆಗೆದುಕೊಳ್ಳುವುದು ಕೂಡ ದೈಹಿಕ ಸಿದ್ಧತೆ. ಮೂರನೇದು, ನಿಮ್ಮ ನಿದ್ದೆಯ ಕಡೆ ಗಮನ ಕೊಡಿ. ಬಹಳ ಮಕ್ಕಳು ಜಾಸ್ತಿ ನಿದ್ದೆ ಮಾಡ್ತಾರೆ, ಅಥವಾ ಕೆಲವು ಮಕ್ಕಳು ನಿದ್ದೆಯನ್ನ ಪರೀಕ್ಷೆ ಬಂದಿದೆ ಅಂತೇಳಿ ನಿದ್ದೆ ಕೆಡ್ತಾರೆ, ನಿದ್ದೆನೇ ಮಾಡಲ್ಲ. ಬೋತ್ are dangerous, ಎರಡೂ ಅಪಾಯಕಾರಿ. ನಿಮ್ಮ ನಿದ್ದೆಯ ಕಡೆಗೆ ಒಂದು ಸಂಯಮ ಇರಲಿ, ಒಂದು ನಿಯಂತ್ರಣ ಇರಲಿ, ನಿದ್ದೆಗೂ ಮಹತ್ವ ಕೊಡಿ. ನಾಲ್ಕನೇದು, ನೀರು ಜಾಸ್ತಿ ಕುಡಿತಾ ಬನ್ನಿ. ಇವೆಲ್ಲವೂ ದೈಹಿಕ ಸಿದ್ಧತೆಯನ್ನ ನಿಮ್ಮನಿಗೆ ಬರುವಂತಹ ಮುಖ್ಯವಾದ ಅಂಶಗಳು. ಇವೆಲ್ಲ ಮಾಡ್ತಾ ಬಂದಾಗ ಪರೀಕ್ಷೆಯಲ್ಲಿ ಉತ್ತಮ ಸಾಧನೆಗೆ ನಿಮ್ಮ ದೇಹ ಅಣಿಗೊಳ್ಳುತ್ತೆ, ನಿಮ್ಮ ದೇಹ ಸಿದ್ಧವಾಗುತ್ತೆ. ಇಂಗ್ಲಿಷಲ್ಲಿ ತುಂಬಾ ಸುಂದರವಾದ ಮಾತಿದೆ, if you sweat in the peace time you need not to be bleed in the war ಅಂತ.
ಅಂದರೆ ಎಲ್ಲವೂ ಶಾಂತವಾಗಿದ್ದಾಗ ನಾವು ಎಷ್ಟು ಬೆವರು ಹರಿಸ್ತೇವೆಯೋ ಆಗ ನಾವು ಯುದ್ಧದ ಸಮಯದಲ್ಲಿ ಹೆಚ್ಚು ರಕ್ತ ಹರಿಸಬೇಕಾಗಲ್ಲ ಅಂತ ಹೇಳುತ್ತೆ. ಮಕ್ಕಳೇ, ಯುದ್ಧದ ಸಮಯದಲ್ಲಿ ರಕ್ತ ಹರಿಸುವುದು ಅಂದರೆ ಪರೀಕ್ಷೆಯ ಸಮಯದಲ್ಲಿ ಟೆನ್ಷನ್ ಪಡೋದು. ಅದು ಆಗಬಾರ್ದು ಅಂದರೆ ಈಗ ಸಿದ್ಧಗೊಳ್ಳಿ. ನೀವು ಪರೀಕ್ಷೆಯನ್ನು ಅತ್ಯಂತ ಯಶಸ್ವಿಯಾಗಿ ಎದುರಿಸುವ ಸಾಮರ್ಥ್ಯವನ್ನು ಹೊಂದಿ. ಆ ರೀತಿ ಆಗಲಿ ಅಂತ ಹೇಳಿ ಪ್ರಾರ್ಥಿಸ್ತಾ ಇದ್ದೇನೆ, ಆಶಿಸ್ತಾ ಇದ್ದೇನೆ. ಈ ಸಂದೇಶ, ಈ ಒಂದು ವಿಡಿಯೋವನ್ನು, ಈ ಸಂದೇಶವನ್ನು ಅನೇಕರಿಗೆ ಶೇರ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ. Thank you.